ಹೊಸಕೋಟೆ ತಾಲೂಕಿನ ತಿರುಮಲಶೆಟ್ಟಿಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಗೆ ಸೇರಿದ ನಡವತ್ತಿ ಗ್ರಾಮದಲ್ಲಿ ಮನೆ ಬಾಗಿಲಿಗೆ ಪೊಲೀಸ್ ಹಾಗೂ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಕುಂದುಕೊರತೆ ಸಭೆಯನ್ನ ಆಯೋಜನೆ ಮಾಡಲಾಗಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಸೋಮಶೇಖರ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ doctor C N Narayanaswamy, D Y S P Mallesh, Hosakote ನಗರ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಗೋವಿಂದ್, ತಿರುಮಲಶೆಟ್ಟಿಹಳ್ಳಿ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ಸುಂದರ್, ಅನುಗೊಂಡನಹಳ್ಳಿ ಪೊಲೀಸ್ ಠಾಣೆ police inspector B M Govind, Nandagudi police inspector Shantaram, Hosakote ಸಂಚಾರಿ ಪೊಲೀಸ್ ಇನ್ಸ್ಪೆಕ್ಟರ್ ಶ್ರೀಕಂಠಯ್ಯ, ಸಮೇತನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕಾಂತರಾಜ್, ಪಿಡಿಒ ಪ್ರಸಾದ್, ಕಂದಾಯ ನಿರೀಕ್ಷಕ ಚಂದ್ರಶೇಖರ್ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಆಗಮಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾದರು. ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಭೀಮ್ ಸೇವಾ ಸಮಿತಿ ಸಂಘಟನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಶ್ರೀಕಾಂತ್ ರಾವಣ್ರವರು ಮಾತನಾಡುತ್ತಾ, ಹೊಸಕೋಟೆ ನಗರದಲ್ಲಿ ಗಾಂಜಾ ಹಾಗೂ ತಾಲೂಕಿನಾದ್ಯಂತ ಅಕ್ರಮ ಮದ್ಯ ಮಾರಾಟ ಹೆಚ್ಚಾಗಿ ನಡೆಯುತ್ತಿದ್ದು, ಯುವಕರು ದುಶ್ಚಟಗಳಿಗೆ ಬಲಿಯಾಗುತ್ತಿದ್ದಾರೆ. ಆದ್ದರಿಂದ ಈ ರೀತಿಯ ಕಾನೂನು ಬಾಹಿರ ಕೃತ್ಯಗಳನ್ನು ತಡೆಗಟ್ಟುವ ಕೆಲಸ ಆಗಬೇಕು. ಅಕ್ರಮ ಮದ್ಯ ಮಾರಾಟ ಹಾಗೂ ಗಾಂಜಾ ಮಾರಾಟವನ್ನು ಪತ್ತೆ ಹಚ್ಚಿ ಕಾನೂನು ರೀತಿ ಕ್ರಮ ಜರುಗಿಸಬೇಕು ಎಂದು ಒತ್ತಾಯಿಸಿದರು. ಅಷ್ಟೇ ಅಲ್ಲದೆ ತಾಲೂಕಿನ ಹಲವಾರು ದಲಿತ ಕೇರಿಗಳಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಇದ್ದು, ಅದನ್ನು ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡುವುದರ ಮೂಲಕ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಬೇಕು ಎಂದು ಒತ್ತಾಯಿಸಿದರು.
ಪ್ರತಿ ಬಾರಿ ಪ್ರತಿ ಸಭೆಯಲ್ಲೂ ಪ್ರಸ್ತುತ ನಾನು ಪ್ರಸ್ತಾಪ ಮಾಡೋದು ಏನಂದ್ರೆ ವಿಚಾರ ಏನಂದ್ರೆ ಗಾಂಜಾ ವಿಚಾರ. ಗಾಂಜಾ ವಿಚಾರ ಏನಂದ್ರೆ ಮೊದಲನೇದಾಗಿ ಹೊಸಕೋಟೆ ಟೌನ್ ಅಲ್ಲಿ ಕೆಲವೊಂದು ಹಾಟ್ಸ್ಪಾಟ್ ಆದಂತ ಏರಿಯಾಗಳು, ನಮ್ಮ ಶೇಕಡ ಎಂಬತ್ತರಷ್ಟು ದಲಿತರು ವಾಸ ಮಾಡುವಂತ ಮತ್ತೆ ಮುಸ್ಲಿಂ ಸಮುದಾಯದವರು ಎಲ್ಲ ಸಮುದಾಯದವರು ಇರ್ತಾರೆ. ನಾಲ್ಕಲ್ಲಿ ಆಗಿರ್ಬೋದು, ರಾಯ್ ಸಿಂಗ್ ಬಡಾವಣೆಯ ಹೂವಿನ ಮಾರ್ಕೆಟ್ ಇರುವಂತ ಪಾರ್ಕ್ ಅದ್ರ ಬಳಿ ಇರ್ಬೋದು, ಹೊಸಕೋಟೆ ಪಾರ್ಕ್ ಇರ್ಬೋದು, ಕಾಜಿ ಮೊಹಲ್ಲಾ ಇರ್ಬೋದು, ಅದೇ ರೀತಿ ನಂದಗುಡಿ ಹೋಬಳಿ ಕೆಂಬಳಗಾನಹಳ್ಳಿ, ಸೂಲಬೆಲೆ ಹೋಬಳಿಯ ಬೇಗೂರು ಗ್ರಾಮ, ಇಂತಹ ಈ ರೀತಿಯ ಗ್ರಾಮಗಳಲ್ಲಿ ಇರ್ತವೆ. ಮತ್ತೊಂದು ವಿಚಾರ ಏನಂದ್ರೆ, ಏನ್ ನಾವು ಗಾಂಜಾ ಹೊಡೆದಿರೋರ್ನ ದಯವಿಟ್ಟು ಪಾರದರ್ಶಕ ತನಿಖೆ ಮಾಡಿ, ಸೂಕ್ಷ್ಮ ತನಿಖೆ ಮಾಡಿದ್ರೆ ಪೆಡ್ಲರ್ ಯಾರಂತ ಗೊತ್ತಾಗುತ್ತೆ. ಅವ್ರನ್ನ ನಾವು ಬಿಟ್ಟಷ್ಟು ಅವರು ಗಾಂಜಾ ಹೊಡೆಯೋರು ಹೊಡ್ಕೊಂಡು ಹೋಗ್ತಾನೆ ಇರ್ತಾರಂದ್ರೆ, ಬಟ್ ಆ ಪೆಡ್ಲರ್ ಹಿಡಿಬೇಕಂದ್ರೆ ಗಾಂಜಾ ಹೊಡೆದಿರೋನ್ಗೆ ಗೊತ್ತಿರುತ್ತೆ ಗಾಂಜಾ ಎಲ್ಲಿಂದ ಬರುತ್ತಂತೆ. ಈ ಒಂದು ವಿಚಾರಗಳು ಜಾಸ್ತಿ ನಡೆಯೋದು ನಮ್ಮ ದಲಿತ ಕೇರಿಗಳಲ್ಲಿ. ಯುವಕರು ಶೇಕಡ ಎಂಬತ್ತರಷ್ಟು ಕೆಡಿತಾ ಇರೋದಂದ್ರೆ ಸಾರಾಯಿ ಮತ್ತು ಗಾಂಜಾಯಿಂದ ನಮ್ಮ ಒಂದು ಕಾಲೋನಿಗಳಲ್ಲೇ ಇದು ಕೆಡ್ತಾ ಇರೋದು. ಮತ್ತೆ ಇನ್ನೊಂದು, ಹೊಸಕೋಟೆ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರ ರಸ್ತೆ ಎಡಭಾಗದಲ್ಲಿ ಕೆಂಬಳಗಾನಹಳ್ಳಿ ಗ್ರಾಮಕ್ಕೆ ಹಾದು ಹೋಗುವಂತ ರಸ್ತೆ ರಸ್ತೆ ಗ್ರಾಮಕ್ಕೂ ಹಾಗೂ ರಾಷ್ಟ್ರೀಯ ಹೆದ್ದಾರಿ ಸುಮಾರು ಎರಡು ಕಿಲೋಮೀಟರ್ ಅಂತರ ಇರುತ್ತೆ ಕೆಂಬಳಗಾನಹಳ್ಳಿ ಗ್ರಾಮ ಮತ್ತೆ ನ್ಯಾಷನಲ್ ಹೈವೇ ಸೆವೆಂಟಿ ಫೈವ್ಗೆ. ಈ ಒಂದು ರಸ್ತೆಯಲ್ಲಿ ತುಂಬಾನೇ ಅಕ್ರಮ ಚಟುವಟಿಕೆಗಳು ನಡೀತಾ ಇರ್ತವೆ, ಮತ್ತೆ ಗಾಂಜಾ ಸೇವನೆಗಳು ಪ್ರತಿಯೊಂದು. ಈ ವಿಚಾರವಾಗಿ ಮಾನ್ಯ ನಂದಗುಡಿ ಪೊಲೀಸ್ ಠಾಣೆಯಲ್ಲಿ ಕೊಟ್ಟಿರ್ತೀವಿ, ಅವರು ಸಪರೇಟ್ ಬೀಟನ್ನೇ ಕೊಟ್ಟು ನಮಗೆ ಅದ್ರಲ್ಲಿ ಸಹಾಯ ಮಾಡಿಕೊಟ್ಟಿರ್ತಾರೆ. ಮತ್ತೆ ಅದೇ ರೀತಿ ಆ ಒಂದು ಪೊಲೀಸ್ ಠಾಣೆಯಿಂದ ಸಂಬಂಧಪಟ್ಟ ಪಂಚಾಯತಿಗೆ ಏನು ಸೋಲಾರ್ ಲೈಟ್ಸ್ ನ ಒದಗಿಸ್ಬೇಕಂತ ಕೊಟ್ಟಿರ್ತಾರೆ, ಪ್ರಯತ್ನ ಮಾಡಿರ್ತಾರೆ. ಆದ್ರೂ ಸಹ ನಾವು ಅವ್ರಿಗೆ ಎಷ್ಟೇ ಒತ್ತಡ ಮಾಡಿದ್ರು ಸಂಬಂಧಪಟ್ಟ ಮುಗಬಾಳ ಗ್ರಾಮ ಪಂಚಾಯತಿಯ ಅಧಿಕಾರಿಗಳು ಯಾವುದೇ ರೀತಿ ತಲೆಗೆ ಹಾಕೊಂಡಿರ ತುಂಬಾನೇ ಅವರು ಬೇಜವಾಬ್ದಾರಿ ತೋರ್ತಾರೆ. ದಯವಿಟ್ಟು ಆ ಒಂದು ಮುಗ್ಬಾಳ ಗ್ರಾಮಕ್ಕೆ ಹೋಗುವಂತ ರಸ್ತೆಯಲ್ಲಿ, ಏನು ಮುಗ್ಬಾಳದಿಂದ ಕೆಂಬಳಗಾನಹಳ್ಳಿ ಗ್ರಾಮಕ್ಕೆ ಹೋಗುವಂತ ರಸ್ತೆಯಲ್ಲಿ ಸೋಲಾರ್ ಲೈಟ್ ಆಗಲಿ, ಮತ್ತೆ ಏನು ರಿಫ್ಲೆಕ್ಟರ್ಸು, ಒಂದು ಕೆರೆ ಇದೆ, ತುಂಬಾನೇ ಅದು ಸಿಂಗಲ್ ರೋಡ್ ಇದೆ, ಅದಕ್ಕೆ ಭದ್ರವಾದ ಒಂದು ತಡೆಬೇಲಿನ ಒದಗಿಸ್ಕೊಡ್ಬೇಕಂತ ತಮ್ಮಲ್ಲಿ ಈ ಒಂದು ಸಭೆಯಲ್ಲಿ ನಾನು ಪ್ರಸ್ತಾಪ ಮಾಡ್ತೇನೆ. ಅದೇ ರೀತಿ ಇನ್ನೊಂದು ನಂದಗೂಡಿ ಹೋಬಳಿ ಹಳೆಯೂರು ಗ್ರಾಮದಲ್ಲಿ A K colony, Ambedkar colony, ಅದರಲ್ಲಿ ಅರವತ್ತರಿಂದ ಎಪ್ಪತ್ತು ಮನೆಗಳು ಸುಮಾರು ದಲಿತರು ವಾಸ ಮಾಡ್ತಿರ್ತಕ್ಕಂಥ ಮನೆಗಳಿರ್ತವೆ. ಸರಿಯಾದ ರಸ್ತೆ ಇರಲ್ಲ. ನಂದಗುಡಿ ಹೋಬಳಿ ಇದು, ನಂದ ನಂದಗುಡಿ ಹೋಬಳಿ ಹಳೆಯೂರು ಗ್ರಾಮ. ಅದು ನಿನ್ನೆ ತಾನೇ ವಿಚಾರ ಬಂದಿದ್ದು. ಇದಕ್ಕಿಂತ ಬಂದಿದ್ರೆ ನಾವು ಸಂಬಂಧಪಟ್ಟ ಠಾಣೆಗೆ ನಾವು ಇದು ಮಾಡ್ತಿದ್ರೆ, ದಯವಿಟ್ಟು ಸ್ಥಳಕ್ಕೆ ಭೇಟಿ ಮಾಡಿ ಅಲ್ಲಿಯೂ ಸಹ ಬೇಕಾದಂತ ಸವಲತ್ತುಗಳನ್ನ ಒದಗಿಸ್ಕೊಡ್ಬೇಕಂತ ನಾವು ಕೇಳ್ಕೊಂತ ಇದ್ರೆ. ಮತ್ತೆ ಇನ್ನೊಂದು ವಿಚಾರ, ವಾರ್ಡ್ ನಂಬರ್ ಏಳು ಹೊಸಕೋಟೆ ಟೌನು ಗೌತಮ್ ಕಾಲೋನಿ. ಈ ಗ್ರಾ ಈ ಒಂದು ನಮ್ಮ ಕಾಲೋನಿಯಲ್ಲಿ ಸುಮಾರು ಒಂದು ಎಪ್ಪತ್ತರಿಂದ ಎಂಬತ್ತು ಮನೆಗಳು ಒಂದೊಂದು ಕಾಲ ಒಂದೊಂದು ರೋಡಲ್ಲಿ ಇರ್ತವೆ. ಆದ್ರೆ ಇಲ್ಲಿವರೆಗೂ ಯಾರಿಗೂ ಸಹ ಹಕ್ಕುಪತ್ರಗಳು ಕೊಟ್ಟಿರೋದಿಲ್ಲ. ಮನೆಗಳಿದ್ದಾವೆ, ಎಲ್ಲಾನು ಬಿದ್ದೋಗಿ ಕೆಲವೊಂದು ದುರಸ್ತಿ ಆಗಿರ್ತವೆ, ಕೆಲವೊಂದೆಲ್ಲ ಬಿದ್ದು ಪಾಳು ಬಿದ್ದಿರೋ ಮನೆಗಳಿದ್ದಾವೆ. ಆದ್ರೆ ಸಂಬಂಧಪಟ್ಟ ಯಾರು ನಮ್ಮ ನಗರಸಭೆ ಆಯುಕ್ತರು ಸಹ ಅಲ್ಲಿ ಭೇಟಿ ಕೊಟ್ಟಿದ್ದಾರೋ ಕೊಟ್ಟಿಲ್ಲೋ ಗೊತ್ತಿಲ್ಲ. ದಯವಿಟ್ಟು ಹಕ್ಕುಪತ್ರಗಳು, ಅದೇ ರೀತಿ ಕಾಲೋನಿಯಲ್ಲಿರುವಂತ ಸ್ಮಶಾನ ನೀವು ಒಂದ್ಸಲ ನೋಡಿದ್ರೆ ಚೆನ್ನಾಗಿರುತ್ತೆ ಸರ್. ನಾವು ಅಗೀತಾ ಇದ್ರೆ ಮಣ್ಣು ಬರಲ್ಲ, ನೀರು ಬರುತ್ತೆ ಅಲ್ಲಿ ಸ್ಮಶಾನದಲ್ಲಿ. ನಾವೆಷ್ಟೇ ಆಗಿದ್ರು ಬರೀ ನೀರೇ ಬರ್ತಾ ಇರುತ್ತೆ. ಅದನ್ನ ನೀರನ್ನ ಎತ್ತು ಬಿಸಾಕಿ ಆಗ ನಾವು ಊನೋ ಒಂದು ರೀತಿಯಲ್ಲಿ ಅಲ್ಲಿ ದಫನ್ ಮಾಡೋ ವ್ಯವಸ್ಥೆ ಅಲ್ಲಿರುತ್ತೆ. ದಯವಿಟ್ಟು ಮೊನ್ನೆ ಯಾರು ಯುವರಿದ್ದಾರೆ ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆ ಮಾಡಿ ನಮಗೆ ಸ್ಮಶಾನಕ್ಕೆ ಬೇಕಾಗಿರುವಂತಹ ಮೂಲಭೂತ ಸೌಕರ್ಯಗಳು, ಅದೇ ರೀತಿ ರಸ್ತೆ ಇದೆಲ್ಲ ಒದಗಿಸ್ಕೊಡ್ಬೇಕಂತ ನಾವು ಕೇಳ್ತಾ ಇದ್ದೀರಿ. ಏನು ಹೊಸಕೋಟೆ ತಾಲೂಕು ಕಸ್ಬಾ ಹೋಬಳಿ ಕುರುಬರಳ್ಳಿ ಗ್ರಾಮದಲ್ಲಿ ಸುಮಾರು ಎಪ್ಪತ್ತು ವರ್ಷಗಳಿಂದ ದಲಿತರು ವಾಸ ಮಾಡ್ತಾ ಇರ್ತಕ್ಕಂಥ ಜಾಗದಿಂದ ಆ ಕಾಲೋನಿ ಮನೆ ಮುಂದೆ ಇರುವಂತ ಮೋರಿ ನೀರು ಸವರ್ಣೀಯರು ವಾಸ ಮಾಡ್ತಾ ಜಾಗಕ್ಕೆ ಹೋಗ್ಬಾರ್ದಂತ ಅಡ್ಡಲಾಗಿ ಹಾಕಿರ್ತಾರೆ. ಇದೇ ಎರಡ್ ಸಾವಿರದ ಇಪ್ಪತ್ತೈದು ಮಾರ್ಚ್ ತಿಂಗಳಲ್ಲಿ ನಾವಿದನ್ನ ನಮ್ಮ ಸಂಘಟನೆ ಮುಖಾಂತರ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳ ಗಮನ ಕೊಟ್ಟು ನಾವು ಅದನ್ನ ತೆರವು ಮಾಡಿಸಿರ್ತೀರಿ. ಆ ದಿನ ಬಂದಿದ್ದು ಬರೀ ಸಮಾಜ ಕಲ್ಯಾಣ ಇಲಾಖೆ ಬಿಟ್ಟರೆ ಇನ್ಯಾವೊಬ್ಬ ಅಧಿಕಾರಿನೂ ಅವತ್ತಿನ ದಿನ ಯಾರೂ ಸಹ ಅಲ್ಲಿ ಬಂದಿರೋದಿಲ್ಲ. ಆದ್ರೆ ಆವತ್ತಿನ ದಿನ ನಮಗೆ ಒಂದು ಮಾತು ಕೊಟ್ಟಿರ್ತಾರೆ ಸಂಬಂಧಪಟ್ಟ ಅಧಿಕಾರಿಗಳು. ಯಾವ ರೀತಿ ಅಂದ್ರೆ ಮೂಲಭೂತ ಸೌಕರ್ಯಗಳು, ಅದೇ ರೀತಿ ಸ್ಮಶಾನ ಸಹ ನಾವು ಸ್ಮಶಾನಕ್ಕೆ ದಫನ್ ಮಾಡಕ್ ಹೋಗ್ಬೇಕಂದ್ರೆ ಒಂದು ಕಾಲುವೆಯಲ್ಲಿ ಹೋಗ್ಬೇಕು. ಏನೋ ನಾವು ಕುರುಬರಳ್ಳಿ ಗ್ರಾಮದಲ್ಲಿ ಸುಮಾರು ಹದಿನೈದು ಕುಟುಂಬ ಮಾತ್ರ ದಲಿತ ಸಮುದಾಯ ಇರ್ತಾರೆ. ದಫನ್ ಮಾಡಕ್ ಹೋಗ್ಬೇಕಂದ್ರೆ ಕಾಲುವೆನಲ್ಲಿ ಹೋಗ್ಬೇಕು. ಆ ಸ್ಮಶಾನ ಬಂದು ಕಾಡಿಗಿಂತ ಹೆಚ್ಚಾಗಿ ಮುಳ್ಳು ಕೊಂಬೆಗಳು ತುಂಬಿರುವಂತಹ ಜಾಗ ಆಗಿರುತ್ತೆ. ಆದ್ರೆ ಇದುವರೆಗೂ ನಾವು ಕಂಪ್ಲೇಂಟ್ ಕೊಟ್ಟು ಎಂಟು ತಿಂಗಳಾದ್ರೂ ಅಧಿಕಾರಿಗಳು ಯಾವುದೇ ರೀತಿ ಗಮನ ತಗೊಂಡು ಅದನ್ನ ದುರಸ್ತಿ ಮಾಡೋದಿಲ್ಲ. ಅದೇ ರೀತಿ ಅದೇ ಗ್ರಾಮದಲ್ಲಿ ಸರ್ವೆ ನಂಬರ್ ಒಂದರಲ್ಲಿ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಕದಿರಪ್ಪ ಅನ್ನೋರಿಗೆ, ನನ್ನ ದಲಿತ ಸಮುದಾಯಕ್ಕೆ ಸಂಬಂಧಪಟ್ಟ ಕದಿರಪ್ಪ ಅನ್ನೋರಿಗೆ ಒಂಬತ್ತು ಕುಂಟೆ ಜಮೀನು ಮಂಜೂರಾಗಿರುತ್ತೆ.
ಆ ಜಮೀನಿನ ಅಲ್ಲಿರುವಂತ ಅಶ್ವಥಪ್ಪ ಅನ್ನೋ ವ್ಯಕ್ತಿ ಸವರ್ಣೀಯರು ಕಬ್ಜಾ ಮಾಡಿರ್ತಾರೆ. ಈ ವಿಚಾರವಾಗಿ ನಾವು ಸಂಬಂಧಪಟ್ಟ ಪೊಲೀಸ್ ಠಾಣೆಯಲ್ಲಿ ನಾವು ಗಮನ ಕೊಟ್ಟಿರ್ತೀವಿ. ಆದ್ರೆ ಅದು ಗಮನ ಕೊಟ್ಟ ಮೇಲೆ ನಮ್ಗೆ ಏನಾಗುತ್ತೆ ಅಂದ್ರೆ, ಕಂಪ್ಲೇಂಟ್ ಕೊಟ್ರೆ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂದ್ರೆ, ನಮ್ಮ ದಲಿತರು ಯಾರಾದ್ರೂ ನೊಂದು ನಾವು ಸ್ಟೇಷನ್ ಕಂಪ್ಲೇಂಟ್ ಕೊಟ್ರೆ ಕೌಂಟರ್ ಕೇಸ್ ಅನ್ನೋದು ಅದು ಮಾಮೂಲಿ ಆಗ್ಬಿಟ್ಟಿದೆ ಇವಾಗ. ಫಸ್ಟ್ ಅದು ನಾವು ಕೊಟ್ಟಿರೋ ವಿಚಾರನ ಸೂಕ್ಷ್ಮವಾಗಿ ಪರಿಗಣಿಸದೆ ಪಾರದರ್ಶಕ ತನಿಖೆ ಮಾಡ್ದೇನೆ ಅವ್ರ ಮೇಲೆ ಕೌಂಟರ್ ಕೇಸ್ ಕೊಟ್ಟು ನಮ್ಮ ಬಾಯಿ ಮುಚ್ಚೋ ಕೆಲಸ ಕೆಲವೊಂದು ಸ್ಟೇಷನ್ಗಳಲ್ಲಿ ನಡೀತಿದ್ದಾವೆ. ಈ ವಿಚಾರವಾಗಿ ನಾವು ಕೊಟ್ಟಿರ್ತೀವಿ, ಬಂದು ತನಿಖೆ ಮಾಡ್ದೇನೆ ಪಾಪ ಸುಮಾರು ಐವತ್ತು ವರ್ಷಗಳಿಂದ ಆ ಒಂದು ಜಾಗದಲ್ಲಿ ಇರ್ತಾರೆ. ದಯವಿಟ್ಟು ಸ್ಥಳಕ್ಕೆ ಭೇಟಿ ಕೊಟ್ಟು ಮಾನ್ಯ ತಾಲೂಕು ದಂಡಾಧಿಕಾರಿಗಳು ಗ್ರಾಮಕ್ಕೆ ಭೇಟಿ ಕೊಟ್ಟು ಅಲ್ಲಿರುವಂತಹ ಮೂಲಭೂತ ಸೌಕರ್ಯಗಳಿಗೆ ಕುಂಠಿತವಾಗಿರುವಂತಹ ಕುರುಬರಳ್ಳಿ ಗ್ರಾಮನ ಪರಿಶೀಲನೆ ಮಾಡಿ ಬರಬೇಕಾಗಿರುವಂತಹ ಸವಲತ್ತುಗಳನ್ನ ಒದಗಿಸ್ಕೊಡ್ಬೇಕಂತ ಈ ಒಂದು ಸಭೆಯಲ್ಲಿ ತಮ್ಮ ಗಮನ ಕೊಡ್ತಾ ಇದ್ದೀವಿ. ಅದೇ ರೀತಿ ಇನ್ನೊಂದು ವಿಚಾರ, ನಾನು ಪ್ರತಿ ಬಾರಿ ನಾನು ಪ್ರತಿ ಸಭೆಗಳಲ್ಲಿ ಪ್ರಸ್ತಾಪ ಮಾಡೋದು ಮುಗ್ಲಿಪುರ ಗ್ರಾಮ, ಮಜರೆ ಗ್ರಾಮ. ಸುಮಾರು ಮೂವತ್ತು ಕುಟುಂಬಗಳು, ದಲಿತ ಕುಟುಂಬಗಳು ವಾಸವಾಗಿರ್ತವೆ. ಏನೋ ಒಂದು ಗ್ರಾಮದಲ್ಲಿ ಸಂಪೂರ್ಣವಾಗಿ ಮೂಲಭೂತ ಸೌಕರ್ಯಗಳಿಗೆ ಅದಕ್ಕೆ ದೂರ ಇರುತ್ತೆ ಸರ್ ಆ ಗ್ರಾಮ. ದಯವಿಟ್ಟು ಕೇಳಬೇಕು, ಮೂಲಭೂತ ಸೌಕರ್ಯಗಳಿಗೆ ಅದು ತುಂಬಾ ದೂರನೇ ಇರುತ್ತೆ. ನಡ್ಕೊಂಡು ಹೋಗೋದಕ್ಕೆ ರಸ್ತೆ ಇರೋದಿಲ್ಲ, ಗ್ರಾಮದ ಹೆಸರೇ ಇರೋದಿಲ್ಲ. ಏನೋ ಒಂದು ಮುಗ್ಲಿಪುರ ಗ್ರಾಮಕ್ಕೆ ಹೋಗ್ಬೇಕಂದ್ರೆ. ಈ ವಿಚಾರವಾಗಿ ಪ್ರತಿ ಬಾರಿ ನಾವು ಕಂಪ್ಲೇಂಟ್ ಸಹ ಕೊಟ್ಟಿರ್ತೀರಿ. ಆದ್ರೆ ಯಾವುದೇ ರೀತಿಯಲ್ಲಿ ಅಧಿಕಾರಿಗಳು ಭೇಟಿನೂ ಕೊಟ್ಟಿರೋದಿಲ್ಲ, ಯಾವುದೇ ರೀತಿಯಲ್ಲಿ ಒಂದು ಅಭಿವೃದ್ಧಿ ಸಹ ಹೊಂದಿರೋದಿಲ್ಲ ಸರ್. ದಯವಿಟ್ಟು ಅಲ್ಲಿ ನಮ್ಮ ಸವ ನಮ್ಮ ದಲಿತ ಸಮುದಾಯಕ್ಕೆ ಸಂಬಂಧಪಟ್ಟಂತ ಜಮೀನುಗಳನ್ನ ಸುಮಾರು ಸವರ್ಣೀಯರು ಕೆಲವೊಂದು ಕಬ್ಜಾ ಮಾಡಿರುವಂತ ದಾಖಲೆಗಳ ಸಮೇತ ತಮಗೆ ನಾನು ಪರ್ಸನಲ್ ಆಗಿ ಕೊಡ್ತೇನೆ, ಅದನ್ನು ತನಿಖೆ ಮಾಡಿ. ಅದೇ ರೀತಿ ನಮ್ಮ ಹೊಸಕೋಟೆ ತಾಲೂಕು ಕಸಬಾ ಹೋಬಳಿ ಸಂಕಳೀಪುರ ಗ್ರಾಮದಲ್ಲಿ ಸರ್ವೆ ನಂಬರ್ ಹದಿನಾಲ್ಕರಲ್ಲಿ ತರ್ಟಿ ಫಾರ್ಟಿ ಸೈಟು ಸಾವಿರದ ಇನ್ನೂರು ಅಡಿಗಳುಳ್ಳ ಸೈಟನ್ನು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಚನ್ನಪ್ಪ ಬಿನ್ ಮಲ್ಲಯ್ಯ ಸಿ ಅನ್ನೋರಿಗೆ ಅದು ಕೊಟ್ಟಿರ್ತಾರೆ, ಏನು ಹಕ್ಕುಪತ್ರ ಕೊಟ್ಟಿರ್ತಾರೆ. ಈ ಒಂದು ಜಮೀನಿನ ವಾರಸ್ದಾರ ಬಂದು ದಲಿತರಾಗಿರ್ತಾರೆ. ಪ್ರಸ್ತುತ ಬಂದ್ಬಿಟ್ಟು ಅಲ್ಲಿ ಮುಸ್ಲಿಂ ಸಮುದಾಯಕ್ಕೆ ಸೇರುವಂತ ಒಬ್ಬ ಶಫೀವುಲ್ಲಾ ಖಾನ್ ಅನ್ನೋರು, ಶೇಖ್ ಶಫೀವುಲ್ಲಾ, ನವೀದ್ ಪಾಷಾ ಬಿನ್ ಶೇಖ್ ಶಫೀವುಲ್ಲಾ ಅವರು ಅಲ್ಲಿ ಪ್ರೆಸೆಂಟ್ ಜಾಗಕ್ಕೆ ಅವರು ಬಂದು ಅತಿಕ್ರಮ ಪ್ರವೇಶ ಮಾಡಿರ್ತಾರೆ. ಇದಕ್ಕೆ ಸಂಬಂಧಪಟ್ಟ ಹಕ್ಕುಪತ್ರ ಸರ್ಕಾರದಿಂದ ಏನ್ ನಮ್ಗೆ ಕೊಟ್ಟಿದ್ದಾರೆ ಹಕ್ಕುಪತ್ರ ಸಹ ನಮ್ಗೆ ಇರುತ್ತೆ. ಆ ಜಾಗನ ನಮ್ಗೆ ಅವ್ರೇನು ಅತಿಕ್ರಮ ಪ್ರವೇಶ ಮಾಡಿದಾರೋ ಜಾಗನ ತೆರವುಗೊಳಿಸಿ ಅದು ನೊಂದಿರುವಂತ ಕುಟುಂಬಕ್ಕೆ ತಲುಪಿಸ್ಬೇಕಂತ ಈ ಸಭೆಯಲ್ಲಿ ತಮ್ಮ ಗಮನ ಕೊಡ್ತಾ ಇದ್ದೀನಿ.